ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಜ್ಞಾನಗಮ್ಯ ಪ್ರಸರಣ ಮಾಧ್ಯಮದಲ್ಲಿ ತತ್ವಜ್ಞಾನವನ್ನು ಪಡೆದು ಧನ್ಯರಾಗ್ತಾ ಇರತಕ್ಕಂತಹ ಎಲ್ಲ ಅಧ್ಯಾತ್ಮ ಶ್ರೋತೃಗಳಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಪ್ತಾಹ ಏನು ನಡೀತಾ ಇದೆ ಅದರ ಅಂಗವಾಗಿ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ನಿಮ್ಮೆಲ್ಲರ ಜೊತೆಯಲ್ಲಿ ಹಂಚಿಕೊಂಡು ಅನುಸಂಧಾನ ಮಾಡಿಕೊಳ್ಳುವ ಒಂದು ಸಂಕಲ್ಪ ಜ್ಞಾನಗಮ್ಯ ಸಂಸ್ಥೆಯದ್ದಾಗಿದೆ. ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹದಿಂದಲೇ ಆರಂಭಗೊಂಡು ನಿರಂತರವಾಗಿ ಅಧ್ಯಾತ್ಮ ತತ್ವಜ್ಞಾನದ ಪ್ರಚಾರದ ಮಾರ್ಗದಲ್ಲಿ ಹೊಸ ಮೈಲಿಗಲ್ಲನ್ನು ಶ್ರೋತೃಗಳ ಸಹಕಾರದಿಂದ ಸ್ಥಾಪಿಸಿರುವಂತಹ ಜ್ಞಾನಗಮ್ಯದ ಈ ಸಂಸ್ಥೆಯಿಂದ ಈ ಸಂದರ್ಭದಲ್ಲಿ ಶ್ರೀ ರಾಘವೇಂದ್ರ ಗುರುಗಳ ಮಹಾಮಹಿಮೆಯ ಚಿಂತನೆಯನ್ನು ಈ ಸಂಚಿಕೆಯಲ್ಲಿ ಮಾಡ್ತಾ ಇದ್ದೇವೆ. ರಾಘವೇಂದ್ರ ಸ್ವಾಮಿಗಳು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಸುಪ್ರಸಿದ್ಧರಾದವರು. ಒಂದು ರೀತಿ ಜಾತ್ಯತೀತ ಗುರುಗಳು. ಎಲ್ಲ ವರ್ಗದ ಜನರು ಕೂಡ ತಮ್ಮ ಇಷ್ಟಾರ್ಥ ಪ್ರಾಪ್ತಿಗೋಸ್ಕರ, ತಮ್ಮ ಕಷ್ಟದ ಪರಿಹಾರಕ್ಕೋಸ್ಕರ ಜಾತಿ ಮತಭೇದವಿಲ್ಲದೆ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಶರಣಾಗ್ತಾ ಇದ್ದಾರೆ. ಅದರಿಂದ ಅವರೆಲ್ಲರೂ ಕೂಡ ತಮ್ಮ ಇಷ್ಟಾರ್ಥಗಳನ್ನು ಪಡೆದು ಅನಿಷ್ಟ ಪರಿಹಾರಗಳನ್ನು ಪಡೆದು ಧನ್ಯರಾಗ್ತಾ ಇದ್ದಾರೆ.
ಇಂತಹ ರಾಘವೇಂದ್ರ ಸ್ವಾಮಿಗಳ ಅಂತರಂಗದ ಭಕ್ತರು ಶ್ರೀ ಅಪ್ಪಣ್ಣಾಚಾರ್ಯರು. ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಪ್ರವೇಶ ಮಾಡಿದ್ದಾರೆ ಅಂತ ಸುದ್ದಿ ಗೊತ್ತಾದ ಕೂಡಲೇ ಮನಸ್ಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳ ವ್ಯಕ್ತಿತ್ವದ ಅನುಸಂಧಾನ ಮಾಡ್ತಾ, ಅವರನ್ನು ಸ್ಮರಣೆ ಮಾಡಿಕೊಳ್ತಾ, ರಾಘವೇಂದ್ರ ಸ್ವಾಮಿಗಳ ಮಹಿಮೆಗಳನ್ನೆಲ್ಲ, ಅವರಲ್ಲಿ ನಿಂತು ಭಗವಂತ ತೋರುವ ಮಹಿಮೆಗಳನ್ನೆಲ್ಲ ತಾನಾಗೇ ಉದ್ಗಾರವಾಗಿ ಬಂದ ಸ್ತೋತ್ರದ ಮೂಲಕ ಅವರು ಸಮರ್ಪಣೆ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂದೆ ನಿಂತಾಗ ನೀವು ಈ ರಾಘವೇಂದ್ರ ಸ್ತೋತ್ರದಲ್ಲಿ ಏನೇನು ಮಹಿಮೆಗಳನ್ನು ಸ್ಮರಣೆ ಮಾಡಿದ್ದೀರಿ, ಇದೆಲ್ಲಕ್ಕೂ ಕೂಡ ನಮ್ಮಲ್ಲಿ ನಿಂತು ನಡೆಸುವ ಹಯಗ್ರೀವ ದೇವರು ಸಾಕ್ಷಿ ಎಂಬ ಮಾತು ಬೃಂದಾವನದಿಂದ ಹೊರಹೊಮ್ಮಿತು ಅನ್ನುವುದನ್ನು ನಾವು ಕೇಳಿದ್ದೇವೆ. ಅಂತಹ ರಾಘವೇಂದ್ರ ಸ್ತೋತ್ರದಲ್ಲಿ ಒಂದು ಮಂತ್ರ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವಾ ಸನೋವ್ಯಾದ್ ಗುರು ರಾಘವೇಂದ್ರ. ರಾಘವೇಂದ್ರ ಸ್ವಾಮಿಗಳು ಅವರು ಅನುಗ್ರಹ ಮಾಡಿದರೆ ಭಕ್ತರಿಗೆ ಸಂತಾನ ಮತ್ತು ಸಂಪತ್ತು, ಭಗವಂತನಲ್ಲಿ ಪರಿಶುದ್ಧವಾದ ಭಕ್ತಿ, ಮುಕ್ತಿಗೆ ಸಾಧನವಾದ ವಿಜ್ಞಾನ ಮತ್ತು ವಾಕ್ಪಾಠವ, ದೇಹಪಾಠವ ಇದೆಲ್ಲವನ್ನೂ ಕೂಡ ಕೊಡ್ತಾರೆ. ಮತ್ತು ಶರೀರದಲ್ಲಿ ಉಂಟಾಗುವ ನಾನಾ ತರಹದ ದೋಷಗಳನ್ನು, ರೋಗಗಳನ್ನೆಲ್ಲ ಪರಿಹಾರ ಮಾಡ್ತಾರೆ. ಹೀಗೆ ರಾಘವೇಂದ್ರ ಸ್ವಾಮಿಗಳು ಇಷ್ಟಾರ್ಥಗಳನ್ನು ಕೊಟ್ಟು ತಮ್ಮ ಅನುಗ್ರಹದಿಂದ ನಮ್ಮ ಎಲ್ಲ ಅನಿಷ್ಟವನ್ನು, ಶರೀರದಲ್ಲಿ ಉಂಟಾಗುವ ಸಮಸ್ತ ದೋಷಗಳನ್ನು ಪರಿಹಾರ ಮಾಡಲಿ ಎಂಬುದಾಗಿ ಈ ಶ್ಲೋಕದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಸ್ತೋತ್ರದ ಫಲಾನುಭವಿಗಳ ಕಥೆಯೊಂದನ್ನು ನಿಮ್ಮ ಜೊತೆಯಲ್ಲಿ ನಾನು ಹಂಚಿಕೊಳ್ತೇನೆ. ಈ ಮೊದಲು ಈ ಶ್ಲೋಕದಲ್ಲಿ ಏನು ಹೇಳ್ತಾರೆ ಎನ್ನುವ ವಿವರಣೆಯನ್ನು ತಿಳ್ಕೊಳ್ಳೋಣ. ಪ್ರತಿಯೊಬ್ಬನಿಗೂ ಕೂಡ ತನ್ನ ಪರಲೋಕದ ಉದ್ಧಾರಕ್ಕಾಗಿ ತನ್ನ ಬಗ್ಗೆ ಸಾಧನೆ ಮಾಡುವಂತಹ ಒಬ್ಬ ವಾರಸುದಾರನ ಅವಶ್ಯಕತೆ ಇರುತ್ತೆ. ಜೊತೆಯಲ್ಲಿ ನಮ್ಮ ತಲೆಮಾರಿನ ತನಕ ಬಂದ ಧರ್ಮ ಸಂಸ್ಕೃತಿಗಳನ್ನು ಮುಂದಿನ ತಲೆಮಾರಿಗೆ ತಲುಪಿಸುವುದಕ್ಕೋಸ್ಕರ ಸಂತಾನವನ್ನು ಪಡೆಯುವುದು ಅವಶ್ಯ ಅಂತ ಶಾಸ್ತ್ರಗಳು ಹೇಳ್ತಾ ಇದೆ. ನಮಗೆ ಸಂತಾನ ಯೋಗ ಇದ್ದು ಜನ್ಮಾಂತರದ ಯಾವುದೋ ಒಂದು ಪಾಪ ಅದಕ್ಕೆ ಪ್ರತಿಬಂಧಕವಾಗಿದ್ದರೆ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆ ಸೇವೆಗಳನ್ನು ಮಾಡಿದರೆ ಆ ಸಂತಾನ ಪ್ರತಿಬಂಧಕ ದೋಷ ಪರಿಹಾರವಾಗಿ ಉತ್ತಮವಾದ ಸತ್ಸಂತಾನ ನಮಗೆ ಪ್ರಾಪ್ತವಾಗತ್ತೆ.
ಸಂತಾನ ಅಂದರೆ ಬರೀ ಮಕ್ಕಳು ಅಂತ ಅಷ್ಟೇ ಅಲ್ಲ, ಮಕ್ಕಳು ಒಂದು ರೀತಿಯ ಸಂತಾನ, ಇನ್ನೊಂದು ಶಿಷ್ಯರು. ನಾವು ಪಡೆದ ಜ್ಞಾನವನ್ನು ಹಂಚಬೇಕಾಗಿದ್ದರೆ ಗುರುಗಳಿಗೆ ಯೋಗ್ಯ ಶಿಷ್ಯರು ಬೇಕು. ಯೋಗ್ಯ ಶಿಷ್ಯರ ಮೂಲಕ ಗುರುಗಳು ತಮ್ಮ ಗುರುಗಳಿಂದ ಪಡೆದ ತತ್ವಜ್ಞಾನವನ್ನು ಮುಂದಿನ ಸಮಾಜಕ್ಕೆ ತಲುಪಿಸಲಿಕ್ಕೆ ಅವಕಾಶ ಆಗತ್ತೆ. ಹಾಗಾಗಿ ಶಿಷ್ಯರು ವಿದ್ಯಾ ಸಂತಾನ ಮತ್ತು ಮಕ್ಕಳು ದೇಹ ಸಂತಾನ. ಹೀಗೆ ವಂಶದಿಂದ ವಂಶ ಮುಂದುವರಿಸುವ ಸಂತಾನ ಮತ್ತು ವಿದ್ಯೆಯನ್ನು ಮುಂದುವರಿಸುವಂತಹ ಶಿಷ್ಯ ಸಂತಾನ, ಇದೆರಡೂ ಕೂಡ ರಾಘವೇಂದ್ರ ಸ್ವಾಮಿಗಳಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಅವರು ಒದಗಿಸಿಕೊಡ್ತಾರೆ. ಮತ್ತು ಸಂಪತ್ತು, ಅದನ್ನು ರಾಘವೇಂದ್ರ ಸ್ವಾಮಿಗಳು ಅನುಗ್ರಹಿಸ್ತಾರೆ. ಸಂಪತ್ತು ಅಂತಂದರೆ ಎರಡು ತರಹದ ಸಂಪತ್ತು ಅಂತ ಶಾಸ್ತ್ರ ಹೇಳುತ್ತೆ. ಒಂದು ದೈವೀ ಸಂಪತ್ತು, ಒಂದು ಮಾನುಷ ಸಂಪತ್ತು ಅಂತ. ಧನಕನಕಾದಿಗಳೇನಿದೆ ಅದೆಲ್ಲ ಮಾನುಷ ಸಂಪತ್ತು, ಇಹಲೋಕದ ಸಾಧನೆಗೆ ಬೇಕಾದ ಸಂಪತ್ತುಗಳು. ದೈವೀ ಸಂಪತ್ತು ಅಂತಂದರೆ ಅದು ಪರಲೋಕಕ್ಕೆ ಸಾಧನವಾಗುವಂತಹ ಅಧ್ಯಾತ್ಮ ವಿದ್ಯೆ. ಹೀಗೆ ಅಧ್ಯಾತ್ಮ ವಿದ್ಯೆ ಅದು ದೈವೀ ಸಂಪತ್ತು. ಈ ಧನಕನಕಾದಿಗಳ ಸಮೃದ್ಧಿ, ಐಶ್ವರ್ಯ ಸಮೃದ್ಧಿ ಇದೆಲ್ಲ ಮಾನುಷ ಸಂಪತ್ತು. ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಶರಣಾದರೆ ಇಹಲೋಕದ ಸಾಧನೆಗೆ ಬೇಕಾಗುವಂತಹ ಧನಕನಕಾದಿಗಳ ಸಮೃದ್ಧಿಯನ್ನು ಅನುಗ್ರಹಿಸ್ತಾರೆ. ಪರಲೋಕಕ್ಕೆ ಸಾಧನವಾಗುವಂತಹ ಅಧ್ಯಾತ್ಮ ವಿದ್ಯೆ ಎಂಬ ಸಂಪತ್ತನ್ನು ಕೂಡ ಅವರು ಕರುಣಿಸ್ತಾರೆ. ಅನಂತರ ಪರಿಶುದ್ಧ ಭಕ್ತಿ ಎಂದರು. ಭಕ್ತಿ ಅಂತಂದರೆ ಮತ್ತೊಬ್ಬರ ಮಹಿಮೆ ತಿಳಿದು ಅವರಲ್ಲಿ ಮಾಡುವ ನಿರ್ವ್ಯಾಜವಾದ ಸ್ನೇಹಕ್ಕೆ ಭಕ್ತಿ ಅಂತ ಕರೀತಾರೆ. ಶಾಸ್ತ್ರಗಳಿಂದ ಭಗವಂತನ ಮಹಿಮೆಯನ್ನು ತಿಳಿದುಕೊಂಡು ನಿಷ್ಕಪಟವಾದ ಭಕ್ತಿ, ನಾವು ಅವನಲ್ಲಿ ಏನು ಸ್ನೇಹವನ್ನು ಮಾಡ್ತೇವೆ ಅದಕ್ಕೆ ಭಕ್ತಿ ಅಂತ ಕರೀತಾರೆ. ಆ ಭಕ್ತಿಯ ಜೊತೆಯಲ್ಲಿ ಹಲವು ದೋಷಗಳನ್ನು ಹಿರಿಯರು ಶಾಸ್ತ್ರಗಳು ಗುರುತಿಸಿವೆ. 9 ಬಗೆಯಾದ ದ್ವೇಷರಹಿತವಾದ ಭಕ್ತಿ ಮಾಡಬೇಕು, ಅದಕ್ಕೆ ಪರಿಶುದ್ಧ ಭಕ್ತಿ ಅಂತ ಕೊಟ್ಟರು. ಯಾವುದೋ ಒಂದು ಸ್ವಾರ್ಥದಿಂದ ಮಾಡುವ ಪ್ರೀತಿಗೆ ಅದು ಶುದ್ಧವಾದ ಭಕ್ತಿಯಾಗೋದಿಲ್ಲ. ಅದು ಪರಮಾತ್ಮನಿಂದ ಯಾವ ಸ್ವಾರ್ಥವನ್ನೂ ಬಯಸದೆ ಕೇವಲ ಜ್ಞಾನ ಭಕ್ತಿಗಳು ಅಭಿವೃದ್ಧಿಯಾಗಲಿ ಅಂತ ಮಾಡತಕ್ಕಂತಹ ಸ್ನೇಹ ಇದೆಯಲ್ಲ, ಅದು ಅತ್ಯಂತ ಪರಿಶುದ್ಧವಾದ ಭಕ್ತಿ. ಅದು ಪ್ರಹ್ಲಾದ ಭಗವಂತನಲ್ಲಿ ನರಸಿಂಹದೇವರು ಪ್ರಕಟನಾಗಿ ಪ್ರಹ್ಲಾದನಿಗೆ ಏನು ಬೇಕಾದರೂ ವರಗಳನ್ನು ಕೇಳಿಕೊಡ್ತೇನೆ ಅಂತ ಆಶ್ವಾಸನೆ ಕೊಟ್ಟಾಗ ಪ್ರಹ್ಲಾದ ಹೇಳ್ತಾನೆ, ಏನೋ ವರವನ್ನು ಕೇಳುವುದಕ್ಕೋಸ್ಕರ ನಾನು ನಿನ್ನಲ್ಲಿ ಸ್ನೇಹವನ್ನು ಭಕ್ತಿಯನ್ನು ಮಾಡಿದ್ದಲ್ಲ, ಅದು ಒಬ್ಬ ವ್ಯಾಪಾರಿಯ ಮನೋಧರ್ಮ. ಯಾವುದನ್ನೋ ಪಡೆಯುವುದಕ್ಕೋಸ್ಕರ ಸ್ನೇಹ ಮಾಡೋದು ಅದು ವ್ಯಾಪಾರಿಯ ಮನೋಧರ್ಮ. ನಾನು ನಿರ್ವ್ಯಾಜನಾಗಿ ನಿಷ್ಕಾಮನಾಗಿ ನಿನ್ನಲ್ಲಿ ಭಕ್ತಿ ಮಾಡ್ತಾ ಇದ್ದೇನೆ, ನನಗೆ ಭಕ್ತಿಗೆ ಫಲವಾಗಿ ಯಾವ ಸಂಪತ್ತು ಭೋಗ ಭಾಗ್ಯಗಳೂ ಬೇಡ, ನನಗೆ ಕೇವಲ ನಿನ್ನ ಅನುಗ್ರಹ ಸಾಕು ಅಂತ ಪ್ರಹ್ಲಾದರಾಜರು ಹೇಳ್ತಾರೆ. ಇದು ಪರಿಶುದ್ಧವಾದ ಭಕ್ತಿ. ನಾವು ರಾಘವೇಂದ್ರ ಸ್ವಾಮಿಗಳ ಪಾದಗಳಿಗೆ ಶರಣಾದರೆ ರಾಘವೇಂದ್ರ ಸ್ವಾಮಿಗಳು ನಮಗೆ ದೇವರಲ್ಲಿ ಇಂತಹ ಪರಿಶುದ್ಧವಾದ ಭಕ್ತಿಯನ್ನು ಕರುಣಿಸ್ತಾರೆ. ಅನಂತರ ವಿಜ್ಞಾನವನ್ನು ಕರುಣಿಸ್ತಾರೆ. ಜ್ಞಾನ ಮತ್ತು ವಿಜ್ಞಾನ ಅಂತ ಎರಡು. ಜ್ಞಾನ ಅನ್ನೋದು ಭಗವಂತನ ಬಗ್ಗೆ ಇರತಕ್ಕ ಸಾಮಾನ್ಯವಾದ ತಿಳುವಳಿಕೆ. ಎಲ್ಲರೂ ಕೂಡ ದೇವರ ಬಗ್ಗೆ ತಿಳಿದುಕೊಳ್ಳಬೇಕಾದ ಸಾಮಾನ್ಯವಾದ ತಿಳುವಳಿಕೆ ಏನಿರುತ್ತೆ ಅದಕ್ಕೆ ಜ್ಞಾನ ಅಂತ ಕರೀತಾರೆ. ವಿಜ್ಞಾನ ಅಂದರೆ ನಮ್ಮ ನಮ್ಮ ಮೋಕ್ಷಕ್ಕೆ ಸಾಧನವಾಗುವ ನಮ್ಮ ನಮ್ಮ ಯೋಗ್ಯತಾನುಸಾರವಾದ ಭಗವಂತನ ಬಗೆಗಿನ ವಿಶೇಷವಾದ ಜ್ಞಾನ, ಅದನ್ನು ವಿಜ್ಞಾನ ಅಂತ ಶಾಸ್ತ್ರಗಳು ಗುರುತಿಸ್ತವೆ. ಪ್ರತಿಯೊಬ್ಬ ಮೋಕ್ಷಯೋಗಿ ಜೀವರಿಗೂ ಕೂಡ ಅವರವರು ಅವರವರ ಮೋಕ್ಷಕ್ಕೆ ಸಂಪಾದನೆ ಮಾಡಿಕೊಳ್ಳಬೇಕಾದ ಒಂದು ಜ್ಞಾನ ಇದೆ. ಭಗವಂತನ ಬಗ್ಗೆ ಅವರು ತಮ್ಮ ಮೋಕ್ಷಕ್ಕೋಸ್ಕರವಾಗಿ ಗುರುಗಳಿಂದ ಪಡೆಯಬೇಕಾದಂತಹ ಒಂದು ವಿಶೇಷವಾದ ಭಗವಂತನ ಜ್ಞಾನ ಇದೆಯಲ್ಲ, ಅದಕ್ಕೆ ವಿಜ್ಞಾನ ಅಂತ ಕರೀತಾರೆ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಆದರೆ ನಾವು ನಮ್ಮ ಮೋಕ್ಷಕ್ಕೆ ಪಡೆಯಬೇಕಾದ ಯಾವ ವಿಜ್ಞಾನ ಇದೆ, ವಿಶೇಷವಾದ ಭಗವಂತನ ತಿಳುವಳಿಕೆ, ಅದನ್ನು ಅವರವರ ಅಯೋಗ್ಯತಾನುಸಾರವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹಿಸ್ತಾರೆ. ಅದಕ್ಕೆ ವಿಜ್ಞಾನ ಅಂತ ಕರೀತಾ ಇದ್ದಾರೆ. ಅನಂತರ ಸಾಧನೆಗೆ ಬೇಕಾದದ್ದು ಒಂದು ಅಧ್ಯಾತ್ಮದ ಸಾಧನೆಗೆ ಮಾತಿನ ಚಾತುರ್ಯ ಬೇಕು. ಯಾಕೆಂದರೆ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಅಧ್ಯಯನ ಮಾಡಿದ ಸಂಗತಿಗಳನ್ನು ಜನಸಾಮಾನ್ಯರಿಗೆ ತಿಳಿಯುವಂತೆ ಹಂಚುವುದಿದೆಯಲ್ಲ, ಅದಕ್ಕೆ ವಾಕ್ಪಾಟವ ಬೇಕು. ಸಾಧನೆ ಮಾಡಿಕೊಳ್ಳೋದಕ್ಕೆ ನಮಗೆ ದೇಹ ಪಾಠವ ಬೇಕು. ನಮ್ಮ ದೇಹ ಸುರಕ್ಷಿತವಾಗಿರಬೇಕು, ನಮ್ಮ ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಅದು ಸಶಕ್ತವಾಗಿರಬೇಕು. ಹಾಗಿದ್ದಾಗ ಸಾಧನೆಯನ್ನು ಮಾಡಿಕೊಳ್ಳೋದಕ್ಕೆ ಸಾಧ್ಯ. ಜೊತೆಯಲ್ಲಿ ಆ ಮಾತಿನಲ್ಲಿ ಒಂದು ಚಾತುರ್ಯ, ವಾಕ್ಪಾಠವ ಅಂದರೆ ಮಾತನಾಡುವ ಕಲೆ, ಅದು ನಮ್ಮ ಮಾತು ನಮ್ಮ ವ್ಯಕ್ತಿತ್ವಕ್ಕೊಂದು ಕಲೆ ಆಗಬಾರ್ದು. ಅಂಥ ಮಾತು ನಮ್ಮಿಂದ ಬರುವಂತೆ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹ ಮಾಡ್ತಾರೆ. ಅದರಲ್ಲಿ ವ್ಯಾಕರಣಾದಿ ದೋಷಗಳಿರಬಾರ್ದು, ಅಸ್ಪಷ್ಟತೆ ಇರಬಾರ್ದು, ಮತ್ತು ಭಗವಂತನ ಬಗ್ಗೆ ಆಡುವ ಮಾತಾಗಿರಬೇಕದು. ಅದನ್ನು ಮಾತಿನ ಚಾತುರ್ಯ ಅಂತ ಶಾಸ್ತ್ರಗಳು ಗುರುತಿಸ್ತವೆ. ಅಂತಹ ಮಾತಿನ ಚಾತುರ್ಯ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನಮಗೆ ಬರ್ತದೆ. ಸಾಧನೆಗೆ ಬೇಕಾದ ದೇಹದ ಪಾಠವ ಅಂದರೆ ದೇಹದ ಆರೋಗ್ಯ, ಅದು ಯಾವುದೇ ರೀತಿಯ ರೋಗ ರುಜಿನಗಳಿಲ್ಲದೆ ಇರತಕ್ಕಂತಹ ದೇಹದ ಪಾಠವ, ಇಂದ್ರಿಯ ಕರ್ಮೇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡಬೇಕು, ಜ್ಞಾನೇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡಬೇಕು, ಇದೆಲ್ಲದರ ಶರೀರ ಪಾಠವ ಅದು ಬಹಳ ಮುಖ್ಯ. ಅದನ್ನು ರಾಘವೇಂದ್ರ ಸ್ವಾಮಿಗಳು ಅನುಗ್ರಹ ಮಾಡ್ತಾರೆ. ಜೊತೆಯಲ್ಲಿ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವ, ನಮ್ಮ ಶರೀರದಲ್ಲಿ ಪ್ರಾರಬ್ಧ ಕರ್ಮದಿಂದ ಉಂಟಾಗುವ ಅನೇಕ ದೋಷಗಳಿದೆ. ಆ ಪ್ರಾರಬ್ಧ ಕರ್ಮದಿಂದ ಉಂಟಾಗುವ ಶಾರೀರಿಕ ದೋಷಗಳಿದೆಯಲ್ಲ, ಆ ಶಾರೀರಿಕ ದೋಷಗಳನ್ನೆಲ್ಲ ಪರಿಹಾರ ಮಾಡಿ ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನು ಅನುಗ್ರಹ ಮಾಡಲಿ ಅಂತ ಅನ್ನುವಂಥ ಒಂದು ಪ್ರಾರ್ಥನೆ ಈ ಒಂದು ಶ್ಲೋಕದಲ್ಲಿ ಇದೆ. ಇದಕ್ಕೆ ಪೋಷಕವಾಗಿ ಒಂದು ಘಟನೆಯನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಬೇಕು. ಇದೇ ತರಹ ಮತ್ತೊಂದು ವಿಶೇಷವನ್ನು ಕೂಡ ಇದೇ ರಾಘವೇಂದ್ರ ಸ್ತೋತ್ರದಲ್ಲಿ ಹೇಳ್ತಾರೆ. ನಾನಾ ತರಹದ ಚರ್ಮ ರೋಗಗಳು, ಕುಷ್ಠರೋಗಗಳು, ಆ ಎಲ್ಲ ರೋಗಗಳು ಕೂಡ ನಮ್ಮ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯಿಂದ, ಅವರ ಮೃತ್ತಿಕೆಯ ಸೇವನೆಯಿಂದ, ರಾಘವೇಂದ್ರ ಸ್ವಾಮಿಗಳ ಪಾದೋದಕದ ಸೇವನೆಯಿಂದ, ಮಂತ್ರಾಕ್ಷತೆಯ ಪ್ರಭಾವದಿಂದ ಕುಷ್ಠ, ತೊನ್ನು, ಅಪಸ್ಮಾರ ಅಂದರೆ ಮೂರ್ಛೆ ರೋಗ, ಇಂಥ ಎಲ್ಲ ರೋಗಗಳು ಪರಿಹಾರವಾಗತ್ತೆ ಎಂಬ ಮಾತು ಕೂಡ ಇದೇ ರಾಘವೇಂದ್ರ ಸ್ತೋತ್ರದಲ್ಲಿ ಬರ್ತಾ ಇದೆ. ಅದಕ್ಕೆ ಪೋಷಕವಾಗಿ ಒಂದು ಘಟನೆಯನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತೇನೆ. ಇದು ಬಹಳ ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಪರಮಪೂಜ್ಯರಾದ ಶ್ರೀ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವೇಶತೀರ್ಥ ಗುರುಗಳಿಗೆ ಅಧ್ಯಯನವನ್ನು ಮಾಡಿಸಿದಂತಹ ಗುರುಗಳು, ವೇದಾಂತದ ಗುರುಗಳು ಶ್ರೀ ಶ್ರೀ ವಿದ್ಯಾಮಾನ್ಯ ತೀರ್ಥರು. ಅವರ ಜೀವನದಲ್ಲಿ ಒಂದು ನಡೆದ ಘಟನೆಯನ್ನು ಅವರ ಚರಿತ್ರೆಯನ್ನು ಬರೆದ ಗ್ರಂಥದಲ್ಲಿ ದಾಖಲೆಯಾಗಿದೆ. ಅದನ್ನು ನಿಮ್ಮ ಜೊತೆಯಲ್ಲಿ ಹೇಳ್ತಾ ಇದ್ದೇನೆ. ಒಮ್ಮೆ ಉತ್ತರ ಭಾರತದಲ್ಲಿ ಒಂದು ಕಡೆ ಶ್ರೀ ವಿದ್ಯಾಮಾನ್ಯ ತೀರ್ಥರು ಚಾತುರ್ಮಾಸ್ಯ ವ್ರತವನ್ನು ಕೈಗೊಂಡಿದ್ದರು. ಚಾತುರ್ಮಾಸ್ಯ ಎದ್ದ ಮೇಲೆ ಸೀಮೋಲ್ಲಂಘನ ಅಂತ ಬೇರೆ ಒಂದು ಊರಿಗೆ ಹೋಗಬೇಕವರು. ಆಗ ಕಾಶಿಯಲ್ಲಿ ಗೋಪಾಲಾಚಾರ್ಯರು ಅಂತ ಇದ್ದರು. ಈಗ ಅವರ ಮಕ್ಕಳಿದ್ದಾರೆ. ಆ ಗೋಪಾಲಾಚಾರ್ಯರು ವಿದ್ಯಾಮಾನ್ಯ ತೀರ್ಥರಲ್ಲಿ ಪ್ರಾರ್ಥನೆ ಮಾಡಿದ್ರಂತೆ, ನೀವು ಚಾತುರ್ಮಾಸ್ಯ ಮುಗಿಸಿ ಸೀಮೋಲ್ಲಂಘನಕ್ಕೆ ನಮ್ಮ ಕಾಶಿಗೆ ಬರಬೇಕು, ಇಲ್ಲೇ ಸ್ವಲ್ಪ ದಿವಸಗಳ ಕಾಲ ಇರಬೇಕು ಹಾಗೆ ಅಂತ ಪ್ರಾರ್ಥನೆ ಮಾಡಿಕೊಂಡರು. ಆದರೆ ಉತ್ತರ ಭಾರತದಲ್ಲಿ ಯಾವ ಊರಿನಲ್ಲಿ ಶ್ರೀ ವಿದ್ಯಾಮಾನ್ಯ ತೀರ್ಥರು ಚಾತುರ್ಮಾಸ್ಯ ಕುಳಿತುಕೊಂಡಿದ್ರೋ ಅಲ್ಲಿಂದ ಕಾಶಿಗೆ ಬರಬೇಕಾಗಿದ್ದರೆ ವಾಹನದಲ್ಲಿ 24 ಗಂಟೆ ಪ್ರಯಾಣ ಆಯಿತು. ಅಷ್ಟು ದೂರದ ಮಾರ್ಗ ಅದು. ಅದಕ್ಕೋಸ್ಕರ ಮಾರ್ಗ ಮಧ್ಯದಲ್ಲಿ ಧನಬಾದ್ ಅಂತ ಒಂದು ಊರು, ಅದು ಕಲ್ಲಿದ್ದಲಿನ ರಾಜಧಾನಿ ಅಂತ ಪ್ರಸಿದ್ಧವಾದಂತಹ ಊರು. ಆ ಊರಿನಲ್ಲಿ ಒಬ್ಬ ಉದ್ಯಮಿಗೆ ಅವರು ದೂರವಾಣಿಯ ಮೂಲಕ ಸಂಪರ್ಕ ಮಾಡಿ ಅವರದೇ ಆದ ಒಂದು ಕಲ್ಯಾಣ ಮಂಟಪ ಇದೆ. ಅಲ್ಲಿ ಮಧ್ಯದಲ್ಲಿ ಶ್ರೀಪಾದಂಗಳವರು ಒಂದು ದಿವಸ ಇದ್ದು ಅಲ್ಲಿ ನಮ್ಮ ಸ್ನಾನ ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸಿಕೊಂಡು ಮತ್ತೆ ಅಲ್ಲಿಂದ ಹೊರಟು ಕಾಶಿಗೆ ಬರಲಿ ಅಂತ ಹೇಳಿ ಆ ಧನಬಾದ್ ಎಂಬ ಊರಿನಲ್ಲಿ ಶ್ರೀಪಾದಂಗಳವರಿಗೆ ಒಬ್ಬ ಉದ್ಯಮಿಗೆ ಸೇರಿದ ಒಂದು ಕಲ್ಯಾಣ ಮಂಟಪದಲ್ಲಿ ಪೂಜೆ ವ್ಯವಸ್ಥೆಗೆ ಮಾಡಿದರು.
ಶ್ರೀ ವಿದ್ಯಾಮಾನ್ಯ ತೀರ್ಥರು ವಾಹನದಲ್ಲಿ ಆ ಊರಿಗೆ ಬಂದರು. ರಾತ್ರಿ ಪ್ರಯಾಣ ಮಾಡಿ ಬೆಳಗ್ಗೆ ಅಲ್ಲಿಗೆ ಬಂದರು. ಬೆಳಗ್ಗೆ ಬರುವಾಗ ಆ ಕಲ್ಯಾಣ ಮಂಟಪದ ಒಬ್ಬ ಕೆಲಸಗಾರ ಮಾತ್ರ ಇದ್ದ, ಇನ್ಯಾರೂ ಇರಲಿಲ್ಲ. ಅವನು ಬಂದು ಕಲ್ಯಾಣ ಮಂಟಪವನ್ನೆಲ್ಲ ಶುಭ್ರಗೊಳಿಸಿ ಸ್ವಾಮಿಗಳಿಗೆ ಪೂಜೆಗೆ ಏರ್ಪಾಡು ಮಾಡಿದರು. ಆ ನಂತರ ಸ್ವಾಮಿಗಳು ಅವರ ಶಿಷ್ಯರು ಬಿಟ್ಟರೆ ಇನ್ಯಾರೂ ಆ ಊರಿನ ಜನರ್ಯಾರೂ ಬಂದಿರಲಿಲ್ಲ. ಸ್ವಾಮಿಗಳು ಸ್ನಾನ ಮಾಡಿ ತಮ್ಮ ಜಪ ಮಾಡ್ತಾ ಇದ್ದಾರೆ. ಶಿಷ್ಯರು ಒಂದು ಕಡೆಯಲ್ಲಿ ಸ್ವಾಮಿಗಳ ದೇವರ ಪೀಠವನ್ನು ಸ್ಥಾಪನೆ ಮಾಡಿ ಪೂಜೆಗೆ ಅಣಿಗೊಳಿಸ್ತಾ ಇದ್ದಾರೆ. ಮತ್ತೊಬ್ಬ ಶಿಷ್ಯ ದೇವರ ನೈವೇದ್ಯಕ್ಕೆ ಅಡುಗೆ ಸಿದ್ಧತೆಯಲ್ಲಿದ್ದಾರೆ. ಪೂಜೆ ಸ್ವಾಮಿಗಳು ಅನುಷ್ಠಾನ ಮುಗಿಸಿ ಪೂಜೆಯಾಯಿತು. ಪೂಜೆ ಆದ ಮೇಲೆ ಅವರು ತೀರ್ಥ ಕೊಡುವಾಗ ಒಬ್ಬರು ದಂಪತಿಗಳು ಬಂದರು. ಅವರು ಒಬ್ಬರು ಆ ಕಲ್ಯಾಣ ಮಂಟಪದ ಮಾಲೀಕರು, ಮತ್ತೊಬ್ಬರು ಅವರ ಪತ್ನಿ. ಅವರು ದೊಡ್ಡ ಉದ್ಯಮಿಗಳು. ಅವರು ಬಂದು ಸ್ವಾಮಿಗಳನ್ನು ನೋಡಿದ ಕೂಡಲೇ ತಮ್ಮ ಚೀಲದಿಂದ ಒಂದು ಫೋಟೋ ತೆಗೆದು ಆ ಫೋಟೋ ನೋಡೋದು, ಮತ್ತು ಸ್ವಾಮಿಗಳನ್ನು ನೋಡೋದು, ಆ ಫೋಟೋ ನೋಡೋದು ಮತ್ತು ಸ್ವಾಮಿಗಳನ್ನು ನೋಡೋದು, ಹೀಗೆ ಮಾಡ್ತಾ ಸ್ವಾಮಿಗಳನ್ನು ನೋಡಿ ಭಾರೀ ಬಿಕ್ಕಳಿಸಿ ಅಳಕ್ಕೆ ಶುರು ಮಾಡಿಬಿಟ್ರು. ಅಳಕ್ಕೆ ಶುರು ಮಾಡಿ ಸ್ವಾಮಿಗಳ ಮಡಿಲಿದ್ದಾರೆ ಸ್ವಾಮಿಗಳು, ಇನ್ನೂ ಭಿಕ್ಷಾ ಸ್ವೀಕಾರ ಆಗಿಲ್ಲ. ಸ್ವಾಮಿಗಳ ಪಾದ ಮುಟ್ಟಿ ಗಟ್ಟಿಯಾಗಿ ನಮಸ್ಕಾರ ಮಾಡಿ ಅಳ್ತಾ ಇದ್ದಾರಂತೆ. ಸ್ವಾಮಿಗಳು ಯಾಕೆ ಏನು ಅಂತ ಕೇಳ್ತಾ ಇದ್ದಾರೆ. ಆಕೆಗೆ ಒಂದು ಸಮಸ್ಯೆಯಾಗಿತ್ತು. ಆಕೆಗೆ ಸ್ವಲ್ಪ ತಿಂಗಳ ಹಿಂದೆ ತೊನ್ನು ಬಂದು ಮುಖ ಎಲ್ಲ ಬಿಳುಪಾಗಿ ಹೋಗಿತ್ತು. ಅದು ವ್ಯಾಪಿಸಿ ವ್ಯಾಪಿಸಿ ದೇಹ ಎಲ್ಲ ಆ ಚರ್ಮ ರೋಗಕ್ಕೆ ಬಲಿಯಾಗಿತ್ತು. ಇದರಿಂದ ನಾಲ್ಕು ಕಡೆ ಮುಖ ತೋರಿಸಿಕೊಂಡು ಓಡಾಡುವುದಕ್ಕೆ ಸಂಕೋಚವಾಗಿ ಒಳಗಿಂದೊಳಗೆ ಕೊರಗಿ ಕೊರಗಿ ಅವರು ಬಹಳ ನಿರ್ವಿಣ್ಣರಾಗಿದ್ದರು. ಅವರ ಕಾರ್ಖಾನೆಯಲ್ಲಿ ಒಬ್ಬ ಆಂಧ್ರದ ಕಡೆಯ ಅಧಿಕಾರಿಗಳು ಒಬ್ಬರಿದ್ದರಂತೆ. ಅವರು ತಮ್ಮ ಮಾಲೀಕರಾದಂತಹ ಈ ಹೆಣ್ಮಗಳಿಗೆ ಅವರ ಕಷ್ಟವನ್ನು ನೋಡಿ ಅವರ ಬಳಿ ಇದ್ದಂತಹ ಒಂದು ರಾಘವೇಂದ್ರ ಸ್ವಾಮಿಗಳ ಫೋಟೋ ಕೊಟ್ಟು, ಈ ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡಿರಿ, ಅವರಿಗೆ ನಮಸ್ಕಾರ ಮಾಡಿರಿ, ಅವರ ಸ್ಮರಣೆ ಮಾಡಿರಿ, ಎಷ್ಟೋ ಜನರಿಗೆ ಇದರಿಂದ ಕುಷ್ಠರೋಗಗಳು ಚರ್ಮ ರೋಗಗಳೆಲ್ಲ ಪರಿಹಾರವಾಗಿದೆ, ನಿಮಗೂ ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ಆ ಆಂಧ್ರದ ಪ್ರದೇಶದ ಒಬ್ಬ ಅಧಿಕಾರಿ ಅವರ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು ಅವರಿಗೊಂದು ರಾಘವೇಂದ್ರ ಸ್ವಾಮಿಗಳ ಫೋಟೋ ಕೊಟ್ಟಿದ್ದರು. ವಿದ್ಯಾಮಾನ್ಯ ತೀರ್ಥರು ಕಲ್ಯಾಣ ಮಂಟಪದಲ್ಲಿ ಪೂಜೆ ಮಾಡಿ ತೀರ್ಥ ಕೊಡ್ತಾ ಇರುವಾಗ ವಿದ್ಯಾಮಾನ್ಯ ತೀರ್ಥರ ಮುಖ ನೋಡಿ ಆಕೆಗೆ ಇವರೇ ರಾಘವೇಂದ್ರ ಸ್ವಾಮಿಗಳು ಅಂತ ಅಂದ್ಕೊಂಡ್ಬಿಟ್ರಂತೆ. ಅಂದುಕೊಂಡು ಆ ಫೋಟೋ ನೋಡೋದು, ಶ್ರೀಗಳವರನ್ನು ನೋಡೋದು, ರಾಘವೇಂದ್ರ ಸ್ವಾಮಿಗಳೇ ಬಂದಿದ್ದಾರೆ ನಮ್ಮ ಕಲ್ಯಾಣ ಮಂಟಪಕ್ಕೆ ಅಂತ ಅಂದುಕೊಂಡು, ನೀವು ರಾಘವೇಂದ್ರ ಸ್ವಾಮಿಗಳು, ನಮಗೆ ಇಂಥ ತೊಂದರೆ ಆಗಿದೆ, ನೀವು ಪರಿಹಾರ ಮಾಡ್ತೀರಿ ಹಾಗೆ ಅಂತ ನಮ್ಮಲ್ಲಿ ಕಾರ್ಖಾನೆಯಲ್ಲಿ ಒಬ್ಬರು ಉದ್ಯೋಗಿಗಳು ಹೇಳಿದ್ದಾರೆ, ನೀವು ಪರಿಹಾರ ಮಾಡಬೇಕು, ಅಲ್ಲಿ ತನಕ ನಾನು ನಿಮ್ಮನ್ನು ಕೈ ಬಿಡೋಲ್ಲ, ಕಾಲು ಬಿಡಲ್ಲ ಅಂತ ಹೇಳಿ ಕೂತ್ಬಿಟ್ರಂತೆ. ಸ್ವಾಮಿಗಳು ಹೇಳಿದರು, ನಾನು ರಾಘವೇಂದ್ರ ಸ್ವಾಮಿಗಳಲ್ಲ, ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿದ್ದಂತಹ ಮಹಾನುಭಾವರು, ದೊಡ್ಡ ಜ್ಞಾನಿಗಳು, ದೊಡ್ಡ ತಪಸ್ವಿಗಳು, ಅವರ ಸ್ಮರಣೆ ಮಾಡಿರಿ, ನಿಮಗೆಲ್ಲ ಒಳ್ಳೆಯದಾಗತ್ತೆ ಹಾಗೆ ಅಂತ ಹೇಳಿದ್ರಂತೆ. ಆದರೂ ಕೂಡ ಆಕೆಯ ವೇದನೆ ಬಗೆಹರಿಯಲಿಲ್ಲ, ಕಣ್ಣೀರು ನಿಲ್ಲಲಿಲ್ಲ. ಮತ್ತೆ ಇಲ್ಲ, ನೀವು ಪರಿಹಾರ ಮಾಡ್ತೀರಿ, ನೀವು ಕೈಲಾಗತ್ತೆ, ನನಗೆ ಅವ್ರು ಹೇಳಿದ್ದಾರೆ, ನೀವೇ ನಮ್ಮ ಪಾಲಿಗೆ ಬಂದಿರುವ ರಾಘವೇಂದ್ರ ಸ್ವಾಮಿಗಳು, ನೀವು ಪರಿಹಾರ ಮಾಡಲೇಬೇಕು ಅಂತ ಹೇಳಿ ಹಠ ಹಿಡಿದು ಕೂತ್ರಂತೆ. ವಿದ್ಯಾಮಾನ್ಯ ತೀರ್ಥರಿಗೆ ಏನು ಹೀಗೆ ಹಠ ಹಿಡಿದಿದ್ದಾರಲ್ಲ ಅಂತ ಮನಸ್ಸಿಗೆ ಸ್ವಲ್ಪ ಸಂಕೋಚ ಆಯಿತು. ಕೊನೆಯಲ್ಲಿ ಒಂದು ಕೆಲಸ ಮಾಡೋಣ ಅಂತ ಹೇಳಿ ಒಂದು 5 ನಿಮಿಷ ತಾಳ್ರಿ ಅಂತ ಹೇಳಿ ಸ್ವಾಮಿಗಳು ಮತ್ತೆ ಹೋಗಿ ಸ್ನಾನ ಮಾಡಿಕೊಂಡು ಮತ್ತೆ ತಮ್ಮ ಜಪ ಮಾಡಿ, ತಮ್ಮ ಜಪದ ಡಬ್ಬಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆ ಇರ್ತಾಯಿದ್ರು, ದಿನ ಅದನ್ನು ಧಾರಣೆ ಮಾಡ್ತಾಯಿದ್ರು ಸ್ವಾಮಿಗಳು. ಆ ಮೃತ್ತಿಕೆಯನ್ನು ತಂದು ಅದರಲ್ಲಿ ಸ್ವಲ್ಪ ಮೃತ್ತಿಕೆ ತೆಗೆದು ಆ ಹೆಣ್ಮಗಳ ಕೈಗೆ ಕೊಟ್ಟರಂತೆ. ಈ ಮೃತ್ತಿಕೆಯನ್ನು ನೀವು ಹಚ್ಚಿಕೊಳ್ಳಿ, ಮತ್ತು ಅವರಿಗೆ ಪೂಜ್ಯಾಯ ರಾಘವೇಂದ್ರಾಯ ಎಂಬ ಶ್ಲೋಕವನ್ನು ಹಿಂದಿಯಲ್ಲಿ ಬರೆಸಿ ಶಿಷ್ಯರ ಕೈಯಲ್ಲಿ ಕೊಟ್ಟರಂತೆ. ನೀವು ದಿನ ಈ ಶ್ಲೋಕವನ್ನು ಹೇಳ್ರಿ, ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡಿಕೊಳ್ಳ್ರಿ, ಈ ಮೃತ್ತಿಕೆಯನ್ನು ಹಚ್ಚಿಕೊಳ್ಳಿ, ನಿಮಗೆ ರಾಯರು ಅನುಗ್ರಹ ಮಾಡ್ತಾರೆ. ನಾನು ರಾಘವೇಂದ್ರ ಸ್ವಾಮಿಗಳಲ್ಲ, ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿದ್ದಾರವರು ಹಾಗೆ ಅಂತ ಇಷ್ಟು ಹೇಳಿ ಅಲ್ಲಿ ಭಿಕ್ಷೆ ಮುಗಿಸಿ ಹೊರಟ್ರಂತೆ. ಹೊರಟು ತಮ್ಮ ಕಾರ್ಯಕ್ರಮದ ಪ್ರಕಾರ ಕಾಶಿಗೆ ಬಂದಿದ್ದಾರೆ. ಕಾಶಿಯಲ್ಲಿ ಸುಮಾರು 1 ತಿಂಗಳ ಕಾಲ ಕಾಶಿಯಲ್ಲಿ ಗೋಪಾಲಾಚಾರ್ಯರು ತಮ್ಮ ಮನೆಯಲ್ಲೇ ವಿದ್ಯಾಮಾನ್ಯ ತೀರ್ಥರನ್ನು ಇಟ್ಟುಕೊಂಡು ಪ್ರತಿನಿತ್ಯ ಶ್ರೀಪಾದಂಗಳವರ ಸಂಸ್ಥಾನ ಪೂಜೆ, ಅನೇಕ ವಿದ್ವಾಂಸರ ತವರೂರು ಕಾಶಿ, ಪ್ರತಿನಿತ್ಯ ಶಾಸ್ತ್ರಾರ್ಥ ಚರ್ಚೆ, ಎಲ್ಲ ವಿದ್ವಾಂಸರು ಬಂದು ಶ್ರೀಪಾದಂಗಳವರ ದರ್ಶನ ಮಾಡ್ತಾ ಇದ್ದಾರೆ. ಅತ್ಯಂತ ವೈಭವದಿಂದ 1 ತಿಂಗಳ ಕಾಲ ಆ ಕಾಶಿ ಗೋಪಾಲಾಚಾರ್ಯರ ಮನೆಯಲ್ಲಿ ವಿದ್ಯಾಮಾನ್ಯ ತೀರ್ಥರನ್ನು ಇಟ್ಟುಕೊಂಡು ವೈಭವದ ಕಾರ್ಯಕ್ರಮಗಳನ್ನು ಮಾಡಿಸಿದರು. ಮತ್ತೆ ಶ್ರೀಪಾದಂಗಳವರು ಅಲ್ಲಿಂದ ಪ್ರಯಾಣ ಮಾಡಬೇಕಾಯಿತು. ಆಗಲೂ ಕೂಡ ಆ ಕಾಶಿ ಗೋಪಾಲಾಚಾರ್ಯರು ಅದೇ ಉದ್ಯಮಿಗೆ ಫೋನ್ ಮಾಡಿ ಶ್ರೀಪಾದಂಗಳವರು ವಾಪಸ್ ಹೋಗ್ತಾ ನಿಮ್ಮ ಊರಲ್ಲಿ ಇಳಿದು ಪೂಜೆ ಮುಗಿಸಿಕೊಂಡು ಹೋಗ್ತಾರೆ, ಅವ್ರಿಗೊಂದು ನಿಮ್ಮ ಕಲ್ಯಾಣ ಮಂಟಪದಲ್ಲಿ ಪೂಜೆಗೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ರಂತೆ. ಶ್ರೀಪಾದಂಗಳವರು ಅದೇ ಪ್ರಕಾರ ಕಾರಲ್ಲಿ ಪ್ರಯಾಣ ಮಾಡ್ಕೊಂಡು ಹೋಗಿದ್ದಾರೆ. ಹೋಗುವಾಗ ಆ ಕಲ್ಯಾಣ ಮಂಟಪದ ಹೊರಭಾಗದಲ್ಲಿ ಎಲ್ಲ ಕಡೆ ತಳಿರು ತೋರಣಗಳನ್ನು ಕಟ್ಟಿ ಅಲಂಕಾರ ಮಾಡಿದ್ದಾರೆ. ಸಾವಿರಾರು ಜನ ಉದ್ಯಮಿಗಳು, ಅವರ ಜೊತೆಯ ಅಧಿಕಾರಿಗಳು, ಎಲ್ಲ ಶ್ರೀಮಂತರು ಸೇರಿದ್ದಾರೆ. ಶ್ರೀಪಾದಂಗಳವರು ದೂರದಿಂದ ನೋಡಿದರು. ಹೋದ ಬಾರಿ ಬಂದಾಗ ಯಾರೂ ಇರಲಿಲ್ಲ, ಕಲ್ಯಾಣ ಮಂಟಪ ಮಾತ್ರ, ಒಬ್ಬ ಕೆಲಸಗಾರ ಮಾತ್ರ ಇದ್ದ. ಈಗ ಇಷ್ಟು ಜನ ಸೇರಿದ್ದಾರೆ. ಆ ತಮ್ಮ ವಾಹನದ ಚಾಲಕನಿಗೆ ಹೇಳಿದ್ರಂತೆ, ಏನೋ ಕಾರ್ಯಕ್ರಮ ನಡೀತಾ ಇರಬಹುದು ಇಲ್ಲಿ, ಅವರಿಗೆ ತೊಂದರೆ ಆಗೋದು ಬೇಡ, ನಾವು ಹಿಂದ್ಗಡೆ ಬಾಗಿಲಿನಿಂದ ಹೋಗೋಣ, ನೀನು ಹಿಂದ್ಗಡೆಯಿಂದ ಹೋಗು ಕಲ್ಯಾಣ ಮಂಟಪಕ್ಕೆ ಹಾಗೆ ಅಂತ ಶ್ರೀಪಾದಂಗಳವರು ಹೇಳಿದ್ರಂತೆ.
ಆದರೆ ಅಷ್ಟರಲ್ಲಿ ಶ್ರೀಪಾದಂಗಳವರು ಬಂದಿದ್ದಾರೆ ಅಂತ ಜನರ ಕಿವಿ ಮುಟ್ತು. ಜನರೆಲ್ಲ ಸಂಭ್ರಮದಿಂದ ಓಡಿ ಬಂದರಂತೆ. ಓಡಿ ಬಂದರು. ಒಬ್ಬರು ಬಂದರು, ಸ್ವಾಮಿಗಳಿಗೆ ದೊಡ್ಡ ಹೂವಿನ ಮಾಲೆ ಹಾಕಿದರು. ಸ್ವಾಮಿಗಳಿಗೆ ಏನಾಗ್ತಾ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಯಾಕೆ ಇವರೆಲ್ಲ ಇವ್ರು ಯಾರಿಗೂ ನಾವು ಬರೋದು ಕಾರ್ಯಕ್ರಮಗಳಿಲ್ಲ, ಏನೂ ಫಂಕ್ಷನ್ ಪ್ರಿಪೇರ್ ಆಗಿಲ್ಲ, ಮುಂಚಿತವಾಗಿ ಏನೂ ಇಲ್ಲ. ಹಾಗಾಗಿ ಶ್ರೀಪಾದಂಗಳವರಿಗೆ ಏನು ಅಂತ ಅರ್ಥ ಆಗಲಿಲ್ಲ. ಆನಂತರ ಒಬ್ಬರು ಬಂದು ಅವ್ರನ್ನ ಪಲ್ಲಕ್ಕಿಯಲ್ಲಿ ಕೂಡಿಸ್ಕೊಂಡು ಮೆರವಣಿಗೆ ಮಾಡಿ ಕರ್ಕೊಂಡು ಹೋದ್ರಂತೆ. ಸಭೆಗೆ ಹೋದರು. ಸಭೆಯಲ್ಲಿ ಎತ್ತರದ ಒಂದು ಸಿಂಹಾಸನವನ್ನು ಏರ್ಪಾಡು ಮಾಡಿದ್ದಾರೆ ಶ್ರೀಪಾದಂಗಳವ್ರನ್ನ ಕೂಡಿಸ್ಲಿಕ್ಕೆ. ಅಲ್ಲಿ ಶ್ರೀಪಾದಂಗಳವ್ರನ್ನ ಕೂಡ್ಲಿಕ್ಕೆ ಹೇಳಿದರು. ಅನಂತರದಲ್ಲಿ ಒಬ್ಬರು ಬಂದು ಹಿಂದಿಯಲ್ಲಿ ಸ್ವಾಗತ ಭಾಷಣ ಮಾಡಿದ್ರು. ಆಮೇಲೆ ಏನಾಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ ಇವರು, ಏನು ಕಾರ್ಯಕ್ರಮ ಅನ್ನೋದೇ ಶ್ರೀಪಾದಂಗಳವರಿಗೆ ಗಮನಕ್ಕೆ ಬರಲಿಲ್ಲ. ಆಮೇಲೆ ಎಲ್ಲರೂ ಕೂಡ ಸಭಾಸದರು ಎಲ್ಲರೂ ಕೂತಿದ್ದಾರೆ. ಆ ನಂತರ ಆ ಉದ್ಯಮಿ ದಂಪತಿಗಳು, ಆ ಕಲ್ಯಾಣ ಮಂಟಪದ ಮಾಲೀಕರು ಮತ್ತು ಅವರ ಪತ್ನಿ, ಅವರಿಬ್ಬರು ದೊಡ್ಡ ತಟ್ಟೆ ಹೂವಿನ ಹಣ್ಣಿನ ತಟ್ಟೆ ಹಿಡಿದುಕೊಂಡು ಶ್ರೀಪಾದಂಗಳವರಿಗೆ ಸಮರ್ಪಣೆ ಮಾಡೋದಕ್ಕೆ ಬಂದಿದ್ದಾರಂತೆ. ಮುಂದೆ ಬಂದು ಸ್ವಾಮಿಗಳ ಮುಂದೆ ಫಲವಸ್ತು ಇಟ್ಟಿದ್ದಾರೆ. ಸ್ವಾಮಿಗಳನ್ನ ನೋಡಿ ತುಂಬ ಧನ್ಯತೆಯಿಂದ ಆ ಹೆಣ್ಮಗಳು ಜೋರಾಗಿ ಕಣ್ಣಲ್ಲಿ ನೀರು ಸುರಿಸಿಕೊಂಡು ಅಳ್ತಾ ಇದ್ದಾಳೆ. ಏನು ಸಮಾಚಾರ ಏನು ಅಂತ ಸ್ವಾಮಿಗಳಿಗೂ ಕೂಡ ಅವರು ಮೃತ್ತಿಗೆ ಕೊಟ್ಟಿದ್ದು ಅದೆಲ್ಲ ಮರೆತು ಮುಂದೆ ಹೋಗಿದ್ದಾರೆ ಪ್ರಯಾಣಕ್ಕೆ ಅವರು. ಈಗ ಅವರು ಬಂದು ಏನು ಕಾರ್ಯಕ್ರಮ ಏನು ಸಮಾಚಾರ ಅಂತ ಕೇಳಿದರೆ ಆ ಹೆಣ್ಮಗಳು ಹೇಳಿದರು, ನೀವು ಹೋದ ಬಾರಿ ಇಲ್ಲಿಗೆ ಬಂದಾಗ ಆ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆ ಕೊಟ್ಟಿದ್ರಿ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ನನಗೆ ಬರೆಸಿ ಕೊಟ್ಟಿದ್ರಿ, ಅದನ್ನು ಪಾರಾಯಣ ಮಾಡಿ ಆ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನು ತಗೊಳ್ಳಿ ಹಾಗೆ ಅಂತ ಹೇಳಿದ್ರಿ. ನಾವು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನು ತೆಗೆದುಕೊಂಡ್ವಿ. ಆನಂತರ ಆ ಶ್ಲೋಕವನ್ನು ಕೂಡ ನಿತ್ಯ ರಾಘವೇಂದ್ರ ಸ್ವಾಮಿಗಳನ್ನು ಚಿಂತನೆ ಮಾಡಿ ಪಠನ ಮಾಡಿದ್ವಿ. ನನ್ನ ಎಲ್ಲ ಮುಖ ದೇಹ ಎಲ್ಲ ಕಡೆ ಇದ್ದಂತಹ ಚರ್ಮರೋಗ ನಿಶೇಷವಾಗಿ ಪರಿಹಾರ ಆಯಿತು. ನಮ್ಮ ಪಾಲಿಗೆ ನೀವೇ ರಾಘವೇಂದ್ರ ಸ್ವಾಮಿಗಳಾಗಿ ನಿಂತು ಇಂಥ ಅನುಗ್ರಹ ಮಾಡಿದ್ದೀರಿ ಅಂತ ಹೇಳಿ ಮತ್ತೆ ಕಣ್ಣೀರು ಸುರಿಸ್ತಾ ಆ ಧನ್ಯತೆಯ ಆನಂದ ಬಾಷ್ಪ ಸುರಿಸ್ತಾ ಶ್ರೀಪಾದಂಗಳವರಿಗೆ ಫಲವಸ್ತುವನ್ನು ಸಮರ್ಪಣೆ ಮಾಡಿ ಅವರು ಕೃತಜ್ಞರಾಗಿದ್ದಾರಂತೆ. ಶ್ರೀಪಾದಂಗಳವರು ಒಂದು 5 ನಿಮಿಷ ಸಂಸ್ಕೃತದಲ್ಲಿ ಉಪನ್ಯಾಸ ಮಾಡಿದರಂತೆ. ಉಪನ್ಯಾಸ ಮಾಡಿ ರಾಘವೇಂದ್ರ ಸ್ವಾಮಿಗಳು ನಾವು ಅಂತ ನೀವು ಭ್ರಮಿಸಿಕೊಂಡರೂ ಇಷ್ಟು ರಾಘವೇಂದ್ರ ಸ್ವಾಮಿಗಳು ಕರುಣೆ ತೋರಿಸಿದ್ದಾರೆ. ಇನ್ನು ರಾಘವೇಂದ್ರ ಸ್ವಾಮಿಗಳಲ್ಲೇ ನೀವು ಭಕ್ತಿ ಮಾಡಿದರೆ ಇನ್ನೆಷ್ಟು ಅನುಗ್ರಹ ಮಾಡ್ತಾರೆ. ನಾವು ರಾಘವೇಂದ್ರ ಸ್ವಾಮಿಗಳಲ್ಲ, ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ಅವರ ಬೃಂದಾವನ ಇದೆ. ನೀವೆಲ್ಲರೂ ಕೂಡ ಅವರ ದರ್ಶನ ಮಾಡಿ, ಅವರ ಸ್ಮರಣೆ ಮಾಡಿ, ಅವರ ಮೃತ್ತಿಕಾಲೇಪನ, ಅವರ ಮಂತ್ರಾಕ್ಷತೆ ಸ್ವೀಕಾರ, ಪಾದೋದಕವನ್ನು ಪ್ರೋಕ್ಷಣೆ ಮಾಡಿಕೊಳ್ಳೋದು, ಇದನ್ನೆಲ್ಲ ನೀವು ಮಾಡಿದರೆ ನಿಮಗೆ ಉತ್ತಮವಾದ ಆರೋಗ್ಯ ಸಂಪತ್ತು ಬರುತ್ತೆ. ಇದು ರಾಘವೇಂದ್ರ ಸ್ವಾಮಿಗಳ ಮಹಿಮೆ, ನನ್ನ ಮಹಿಮೆ ಅಲ್ಲ ಅಂತ ಶ್ರೀಪಾದಂಗಳವರು ಆ ಪ್ರವಚನದಲ್ಲಿ ಹೇಳಿದರಂತೆ. ಅವರೆಲ್ಲರೂ ಕೂಡ ಕೃತಾರ್ಥರಾಗಿ ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರಾದರು. ಇದು ರಾಘವೇಂದ್ರ ಸ್ವಾಮಿಗಳ ಈ ಮಹಿಮೆಯನ್ನು ಒಮ್ಮೆ ಆರಾಧನಾ ಸಂದರ್ಭದಲ್ಲಿ ಶ್ರೀ ವಿದ್ಯಾಮಾನ್ಯ ತೀರ್ಥರೇ ತಮ್ಮ ಪ್ರವಚನದಲ್ಲಿ ಈ ನಡೆದ ಘಟನೆಯನ್ನು ಮೆಲುಕು ಹಾಕಿದ್ರು.
ವಿದ್ಯಾಮಾನ್ಯ ತೀರ್ಥರ ಚರಿತ್ರೆಯನ್ನು ಬರೆದಿರತಕ್ಕಂತಹ ಒಂದು ಪುಸ್ತಕದಲ್ಲೂ ಕೂಡ ಇದರ ದಾಖಲೆಯಾಗಿದೆ. ಶ್ರೀ ವಿದ್ಯಾಮಾನ್ಯ ತೀರ್ಥರಂತಹ ಮಹನೀಯರ ಮೂಲಕ ಶ್ರೀ ರಾಘವೇಂದ್ರ ಸ್ವಾಮಿಗಳು ತೋರಿದ ಅದ್ಭುತವಾದ ಈ ಮಹಿಮೆ ಇದೆಯಲ್ಲ, ಇದು ನಾವೆಲ್ಲರೂ ಕೂಡ ಗಮನಿಸಬೇಕಾದದ್ದು. ಯಾವುದೇ ಜಾತಿ ಜನಾಂಗ ಆಗಿರಲಿ, ನಾವು ಅದರ ಬಗ್ಗೆ ಯೋಚನೆ ಮಾಡದೆ ಏನೇ ಕಷ್ಟಗಳು ಬಂದು ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡಿಕೊಂಡು ಕಡೆ ಪಕ್ಷ ಪೂಜ್ಯಾಯ ರಾಘವೇಂದ್ರ ಶ್ಲೋಕ ಹೇಳಿಕೊಂಡು ಮನೆಯಲ್ಲೇ ಅವರ ಫೋಟೋಗೆ ನಮಸ್ಕಾರ ಹಾಕಿದರೂ ಕೂಡ ರಾಯರು ಅನುಗ್ರಹ ಮಾಡ್ತಾರೆ, ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾರೆ, ನಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ತಾರೆ. ಅಂತಹ ರಾಯರ ಸ್ಮರಣೆ ಮಾಡಿಕೊಳ್ತಾ ಈ ಸಂಚಿಕೆಯನ್ನು ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು. ಸೇವಾಕರ್ತರು ಶ್ರೀಮತಿ ಗಂಗಾಬಾಯಿ ನರಸಿಂಗರಾವ್ ಅವರು. ಅವರಿಗೆ ಶ್ರೀ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ಶ್ರೀರಾಮಚಂದ್ರ ದೇವರು ಉತ್ತಮ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ, ಇನ್ನಷ್ಟು ಅವರಿಂದ ಜ್ಞಾನ ಸೇವೆ ನಡೆಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಸಂಚಿಕೆಯನ್ನು ಭಗವಂತನ ಅರ್ಪಣೆ ಮಾಡ್ತೇನೆ. ಕೃಷ್ಣಾರ್ಪಣಮಸ್ತು.